ಈ ಚಿತ್ರರಂಗ ಸರಿ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕೀಗ?
ಸ ಚಿತ್ರರಂಗ ಸರಿ ಮಾಡಬೇಕು ಅನ್ನೋದು ಒಳ್ಳೆಯ ಮನಸ್ಸಿಂದ ಹತ್ತು ಜನ ಸೇರಬೇಕು ಎಲ್ರೂ. ಇದು ನಮ್ಮ ಪ್ರಾಬ್ಲಮ್ ಅಂತ ಬರಬೇಕು, ನಮ್ಮೆಲ್ಲರದು ಪ್ರಾಬ್ಲಮ್ ಅಂತ ಸೇರ್ಕೊಬೇಕು. ಅದ್ ಅವಾಗ ಮಾತ್ರ ಸರಿ ಹೋಗೋದು ಎಲ್ಲಿ. ಇಲ್ಲ ಅಂದ್ರೆ ನನಗೆ ಗೊತ್ತಿರೋ ಹಂಗೆ ವೀರೇಶ್ವರ್ ತಮ್ಗೆ ಹೇಳ್ತಾ ಇದ್ದೀನಿ, ವರ್ಷಕ್ಕೆ ಒಂದು ಸಾವಿರ ಜನ ನಿರ್ಮಾಪಕರು ಲಾಸ್ ಆಗ್ತಾ ಇದ್ದಾರೆ ಭಾರತ ದೇಶದಲ್ಲಿ. ಒಂದು ಸಾವಿರ ಜನ ವಿತರಕರು ಲಾಸ್ ಆಗ್ತಾ ಇದ್ದಾರೆ ಭಾರತ ದೇಶದಲ್ಲಿ. ಯಾಕಂದ್ರೆ ಸಾವಿರದ ಇನ್ನೂರು ಮುನ್ನೂರು ಸಿನಿಮಾ ರಿಲೀಸ್ ಆಗುತ್ತೆ ಒಟ್ಟು, ಸಕ್ಸಸ್ ಆಗೋದು ಒಂದು ಐವತ್ತರಿಂದ ನೂರು. ಇನ್ನು ಅಷ್ಟೊಂದು ನಿರ್ಮಾಪಕರು ಏನಾಗ್ತಾರೆ, ಲಾಸ್ ಆಗಿ ಆಗ್ತಾರೆ. ನಾವು ದುಡ್ಡು ಹಾಕೋರು ಸ್ವಲ್ಪ ಆಲೋಚನೆ ಮಾಡಿಕೊಂಡು ಮಾಡಬೇಕು. ನಮ್ಗೊಬ್ರು ಲೀಡರ್ ಬೇಕು. ಯಾರಿಗೆ? ಚಿತ್ರರಂಗಕ್ಕೆ ಒಬ್ರು ಲೀಡರು. ಹಿಂದೆ ಏನಾಗಿತ್ತು, ನಮಗೆ ಲೀಡರ್ಸ್ ಇದ್ರು, ಅವ್ರ ಹತ್ರ ಹೋಗಿ ಹೇಳಿದಾಗ ಅವ್ರು ಕೂತ್ಕೊಂಡು ಇಮಿಡಿಯೇಟ್ ಸಾಲ್ವೇಷನ್ ಮಾಡೋರು. ಯಾವುದೇ ಒಂದು ವಿಷಯ ಆಗಿರ್ಲಿ, ಪ್ರತಿಯೊಂದು ವಿಷಯದಲ್ಲೂ. ಆಮೇಲೆ ಹಲವಾರು ಜನ ಇದ್ರು ಹಂಗೆ ಆ ಒಂದು ಸಮಾನ ಮನಸ್ಸಿನ ವ್ಯಕ್ತಿಯರು. ಇವತ್ತು ಅಂಥವ್ರು ಬಹಳ ಕಡಿಮೆ ಆಗಿದ್ದಾರೆ. ಕೆಲವ್ರು ಇದ್ದಾರೆ, ಅವ್ರ ಮಾತನ್ನ ಕೆಲವ್ರು ಕೇಳೋದಿಲ್ಲ. ಏ ಏನಪ್ಪ ಅವ್ರ ಮಾತನ್ನ ನಾವು ಕೇಳೋದು ಅನ್ನೋ ಮನೋಭಾವ, ನಂದು ನಾನು ಅನ್ನೋ ಒಂದು ಮನೋಭಾವ ಇದೆ. ಆವಾಗೆಲ್ಲ ನಮ್ದು ಅಂತ ಇತ್ತು, ಇವತ್ತು ನಮ್ದು ಅಂತ ಬರಲಿ. ಒಗ್ಗಟ್ಟಿಂದ ಇದ್ರೆ ಏನು ಆಗಲ್ಲ. ಎಲ್ಲ ನಿರ್ಮಾಪಕರು ಚೆನ್ನಾಗಿರ್ತಾರೆ, ಎಲ್ಲ ಕಲಾವಿದರು ಚೆನ್ನಾಗಿರ್ತಾರೆ, ಎಲ್ಲ ತಂತ್ರಜ್ಞರು ಚೆನ್ನಾಗಿರ್ತಾರೆ, ಎಲ್ಲ ಅಭಿಮಾನಿಗಳು ಚೆನ್ನಾಗಿರ್ತಾರೆ.
ಬಟ್ ಹಿಂದೆ ಒಂದು ಕಾಲದಲ್ಲಿ ಹ್ಮ್ ಅರವತ್ತು ಎಪ್ಪತ್ತು ಇದ್ದಿದ್ದು ನೂರು ನೂರೈವತ್ತು ಸಿನಿಮಾಗೆ ಬರ್ತಾ ಇತ್ತು. ಸಬ್ಸಿಡಿ ಐವತ್ತರಿಂದ ಸ್ಟಾರ್ಟ್ ಆಗಿದೆ, ಐವತ್ತು ಐವತ್ತು ಸಾವಿರ ರೂಪಾಯಿ ಕೊಡೋದಕ್ಕೆ. ಈ ಸಬ್ಸಿಡಿ ಹೆಚ್ಚು ಕಮ್ಮಿ ಆಗ್ತಾ ಇದೆಯಾ?
ಆ ಒಂದು ವರ್ಗ ಸಪ್ರೇಟ್ ಇದೆ. ಅವ್ರು ಯಾರು ಸಿನಿಮಾದಾಗೆ ಥಿಯೇಟರ್ಗೆ ಬರಲ್ಲ. ಸಿನಿಮಾ ಸಬ್ಸಿಡಿ ಮಾಡೋರ್ದು ಎಷ್ಟೋ ಸಿನಿಮಾ ಥಿಯೇಟರ್ಗೆ ಬಿಡುಗಡೆ ಆಗ್ತಿಲ್ಲ. ನಾನು ವಾರ್ತಾ ಇಲಾಖೆಯ ನವೀನ್ ಸರ್ ಅವರಿಗೆ ಮೀಟ್ ಮಾಡಿದ್ದೆ ಒಂದು ಆರು ತಿಂಗಳು ಒಂದು ವರ್ಷದಿಂದ. ಸರ್, ಇದಕ್ಕೊಂದು ಕಡಿವಾಣ ಬೇಕು ಸರ್, ಇಲ್ಲಿ ನೀವು ಕ್ವಾಲಿಟಿ ಟ್ಯಾಗ್ ಅಂತ ಮಾಡೋದು ಸೂಕ್ತ ಅಲ್ಲ ಸರ್. ಯಾಕೆಂದ್ರೆ ದೊಡ್ಡ ದೊಡ್ಡ ನಟರ ಸಿನಿಮಾಗೆ ಸಹಾಯಧನ ಬಂದಿಲ್ಲ, ಯಾರು ಏನೂ ಮಾಡದಿರೋಂಥವ್ರಿಗೆಲ್ಲ ಸಹಾಯಧನ ಸಿಗ್ತಾ ಇದೆ. ಇದಕ್ಕೊಂದು ಕ್ವಾಲಿಟಿ ದಯವಿಟ್ಟು ಮಾಡಬೇಕು, ಒಂದು ಸಿಸ್ಟಮ್ ತನ್ನಿ ಸರ್ ಅಂತ ನಾನು ಹೇಳಿದೆ. ಏನು ಇಷ್ಟು ಚಿತ್ರಮಂದಿರ ಬಿಡುಗಡೆ ಆಗಬೇಕು ಕರ್ನಾಟಕದಲ್ಲಿ. ಈಗ ನಮ್ಮಲ್ಲಿ ಹೆಚ್ಚು ಕಡಿಮೆ ಮೂವತ್ತು ಡಿಸ್ಟಿಕ್ ಇದೆ, ಒಂದು ಹದಿನೈದು ಡಿಸ್ಟಿಕ್ ಎಲ್ಲಾನು ಬಿಡುಗಡೆ ಆಗಬೇಕು ಅಂತ ಸಿನಿಮಾಗಳು. ಅಂತ ಸಿನಿಮಾ ನೋಡಿ ಸಬ್ಸಿಡಿ ಕೊಡಿ. ಇಲ್ಲ ಏನಾಗುತ್ತೆ, ಇದೊಂದು ಗೊಂದಲ ಬರ್ತಾ ಇದೆ ನಮ್ಮ ಇಂಡಸ್ಟ್ರಿಲೇ. ಎಷ್ಟು ಒಳ್ಳೆ ದೊಡ್ಡ ದೊಡ್ಡ ಕಲಾವಿದರ ಸಿನಿಮಾ, ದೊಡ್ಡ ದೊಡ್ಡ ನಿರ್ಮಾಪಕರ ಸಿನಿಮಾಗೆ ಸಹಾಯಧನ ಬಂದಿಲ್ಲ. ಯಾಕೆ ನಮಗೆ ಅದು ಗೊತ್ತಿಲ್ಲ ಏನ್ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದು.
ಈ ಈ ತರ ಹೋದಾಗ ಸಹಾಯಧನ ಕೊಡೋ ಉದ್ದೇಶ ಏನು? ಚಿತ್ರರಂಗದಲ್ಲಿ ಸಿನಿಮಾನ ಪಬ್ಲಿಕ್ ವರ್ಗೂ ತಂದು ನೋಡ್ಸೋದಕ್ಕೆ, ನಮ್ಮ ಚಿತ್ರರಂಗ ಉಳಿಬೇಕು ಅನ್ನೋದಕ್ಕೆ, ನೂರಾರು ಜನಕ್ಕೆ ಕೆಲಸ ಸಿಗ್ಬೇಕು ಅನ್ನೋದಕ್ಕೆ.
ಅಲ್ಲ, ಸಹಾಯಧನ ನೀವು ಯಾರಿಗೆ ಕೊಡಬೇಕು ಅಂತೀರಿ? ಕಮರ್ಷಿಯಲ್ ಸಿನಿಮಾದವರ, ಆರ್ಟ್ ಸಿನಿಮಾನೋ, ಇಲ್ಲ ಮೊಬೈಲ್ ಸಿನಿಮಾದವ್ರಿಗ?
ಸರ್, ಒರಿಜಿನಲ್ ಸಿನಿಮಾ ಮಾಡೋರು ಕೆಲವರು ಇದ್ದಾರೆ. ಉದಾಹರಣೆಗೆ ಕಮರ್ಷಿಯಲ್ ಸಿನಿಮಾ ಅಂತಾನೆ ಹೇಳೋಣ, ತಪ್ಪಿಲ್ಲ. ಮೊಬೈಲ್ ಸಿನಿಮಾ ಮೊಬೈಲಲ್ಲಿ ಮಾಡೋರ್ಗೆಲ್ಲ ನೀವು ಸಹಾಯಧನ ಕೊಟ್ರೆ ಈಗ ನಮಗೂ ಅವ್ರಿಗೂ ವ್ಯತ್ಯಾಸ ಎಲ್ಲಿದೆ? ಯಾರ್ಯಾರು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ, ಬಟ್ ಕೆಲವರು ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಆಲೋಚನೆ ಮಾಡಬೇಕು, ಏನು ಯಾರಿಗೆ ಕೊಡಬೇಕು, ಯಾರು ಕೊಡಬಾರ್ದು, ಏನ್ ಮಾಡಬೇಕು ಅನ್ನೋದು ಸರ್ಕಾರ ಆಲೋಚನೆ ಮಾಡ್ಬೇಕು. ಎಲ್ಲಿ
ಅಲ್ಲ, ಇದು ಸಬ್ಸಿಡಿಗಳು ಜಾಸ್ತಿ ಆಗಿದ್ದು ಇಂಡಸ್ಟ್ರಿ ಮಾರ್ಕ್ ಆಯ್ತಾ?
ಖಂಡಿತ ಜಾಸ್ತಿ ಅಂತ ಅನಿಸುತ್ತೆ ಅಲ್ಲಿ. ಯಾಕಂದ್ರೆ ಈಗ ಮೊಬೈಲಲ್ಲಿ ಸಿನಿಮಾ ಮಾಡೋರ್ಗೆಲ್ಲ ನಾವು ಸಹಾಯಧನ ಕೊಟ್ರೆ ಒರಿಜಿನಲ್ ಆಗಿ ಕ್ಯಾಮ್ರಾ ತಗೊಂಡು ನಿರ್ದೇಶಕರ್ಕೊಂಡು ಒಳ್ಳೊಳ್ಳೆ ಕಲಾವಿದರನ್ನ ಹಾಕೊಂಡು ಸಿನಿಮಾ ಮಾಡೋರ್ಗೆ ಏನಾಗುತ್ತೆ?
ಅಲ್ಲ, ಇವತ್ತು ಕ್ಯಾಮ್ರಲ್ಲಿ ಶೂಟ್ ಮಾಡೋರು ಇದ್ದಾರೆ, ಅದೇ ಐದು ಲಕ್ಷ ಮೂರು ಲಕ್ಷ ಸಿನಿಮಾ ಆಗ್ತಾ ಇದೆ.
ಅದು ಆಗ್ತಾರೆ ಅಂಥವ್ರಿಗೆ. ಅದೇನೇ ಹೇಳಿದ ಸರ್ಕಾರ ಆಲೋಚನೆ ಮಾಡಬೇಕು ಅಂತ ಅವರು ಚಿಂತನೆ ಮಾಡಬೇಕು. ಎಲ್ಲಿ ಏನ್ ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ಒಂದು ಚಿಂತನೆ ಮಾಡಬೇಕು. ಚಿಂತನೆ ಮಾಡಿದಾಗಲೇ ಗೊತ್ತಾಗೋದು. ಈಗ ನಂದೇ ಉದಾಹರಣೆಗೆ ರಂಗ ಎಸ್ ಎಲ್ ಸಿ ಅನ್ನೋ ಸಿನಿಮಾಗೆ ಸಹಾಯಧನ ಕೊಟ್ಟಿಲ್ಲ. ಲಕ್ಷ್ಮೀ ಮಹಾಲಕ್ಷ್ಮಿ ಅಂತ ಒಂದು ಸಿನಿಮಾ ಮಾಡಿದ್ದೆ, ಸಹಾಯಧನ ಕೊಡ್ಲಿಲ್ಲ. ರಂಗ ಎಸ್ ಎಲ್ ಸಿ ಯಾರು ನಾಯಕ ನಟರು, ಅದರ ನಿರ್ದೇಶಕರು ಯಾರು? ಅಂತ ಸಿನಿಮಾಗೆ ನೀವು ಕೊಡ್ಲಿಲ್ಲ ಅಂದಮೇಲೆ ಲಕ್ಷ್ಮೀ ಮಹಾಲಕ್ಷ್ಮಿ ಅಂತ ಪಿಕ್ಚರ್ ಮಾಡಿದ್ದೀನಿ ಅಂತ ಶಶಿಕುಮಾರ್ ಅವರು, ಅಭಿಜಿತ್, ಅನ್ನು ಇನ್ನೂ ಅನೇಕ ಅನೇಕ ಕಲಾವಿದರು ಈ ರೀತಿ ಇದೆ. ಅದು ಏನು ಅನ್ನೋ ಸಿಸ್ಟಮ್ ಕೊಟ್ಟರೆ ಎಲ್ರಿಗೂ ಕೊಡಿ, ಇಲ್ಲರ ಆಲೋಚನೆ ಮಾಡಿ ಯಾರಿಗೆ. ಈಗ ಅಲ್ಲಲ್ಲಿ ಕ್ವಾಲಿಟಿ ಮಾಡಿದ್ದಾರೆ, ಕ್ವಾಲಿಟಿ ಅದೇನಂತ ನಮ್ಗೆ ಇವತ್ತವರೆಗೂ ನನಗೆ ಗೊತ್ತಿಲ್ಲ. ಯಾವ ಥರ ಕ್ವಾಲಿಟಿ, ಅದೇನು ಮಾನದಂಡ ನನಗೆ ಇವತ್ತವರೆಗೂ ನನಗೆ ತಿಳ್ಕೊಳ್ಳೋಕೆ ಆಗಲಿಲ್ಲ. ಅದಕ್ಕೆ ಅದೇ ಅದಾದ್ಮೇಲೆ ನಾನು ಸುಮಾರು ಒಂದು ಐದಾರು ಸಿನಿಮಾ ಮಾಡಿದೆ, ಬರೀ ರೀಮೇಕೆ ಮಾಡಿದೆ. ಭದ್ರ, manikya, ಮುಕುಂದ ಮುರಾರಿ, ಅಂಜನಿ ಪುತ್ರ ರೀಮೇಕೆ ಮಾಡಿದೆ. ಏನಕ್ಕಿದು ಒಂದು ಹೋಗಿ ಅಲ್ಲಿ ನಾವು ಇದು ಮಾಡಬೇಕು? ಸಹಾಯಧನ ಅನ್ನೋದು ಒಂದು ಸಪೋರ್ಟ್ ಆಗಿರುತ್ತೆ ಇರಬೇಕು, ಒಂದು ಅವ್ರಿಗೆ ಕೊಡುವಂಥ ಗೌರವ ಅದು. ಇಲ್ಲಿ ಗೌರವನೇ ಇಲ್ಲ.
ಈಗ ಐದು ಕೋಟಿ ಹತ್ತು ಕೋಟಿ ಹಾಕಿ ಸಿನಿಮಾ ಮಾಡೋರು ಸಬ್ಸಿಡಿಗೆ ಯಾಕೆ ಕಾಯ್ಬೇಕು?
ನಾವು ಕಾಯ್ದಿಲ್ಲವಲ್ಲ, ನಾವು ಕೇಳಿಲ್ಲ, ನಾನು ಅಪ್ಲೈನೇ ಮಾಡಿಲ್ಲ. ಮೊನ್ನೆ ನಾನು ಒಂದು ಪಿಕ್ಚರ್ ಮಾಡಿದ್ದೆ, ಅಪ್ಲೈನೇ ಮಾಡಲಿಲ್ಲ ನಾನು. ಅಲ್ಲಿ ನಮ್ಮದೇ ಒಂದಿದೆ. ಅದಕ್ಕೆ ಅಂತ ಕೆಲವರು ಇದಾರಲ್ಲ, ನೀವು ಹೇಳಿದ್ರಿ ಮೊಬೈಲಲ್ಲಿ ಮಾಡೋಂಥವ್ರು ಇದ್ದಾರೆ ಅಂತ, ಅವರು ಅದನ್ನ ತಗೊಳ್ತಾ ಇದ್ದಾರೆ. ಅವ್ರು ಮಾಡ್ಬಿಟ್ಟು ಪಿಕ್ಚರ್ಗೆ ಮುನ್ನೂರು ಸಿನಿಮಾ ನನಗೆ ಗೊತ್ತಿಂಗೆ ತಿಂಗ್ಳಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಿನಿಮಾ ಸೆನ್ಸರ್ ಆಗ್ತಾ ಇತ್ತು ಪ್ರತಿ ತಿಂಗಳು. ಈಗ ಏನಾಗಿದೆ, ಪಿಕ್ಚರ್ಗೆ ಪಾಪ ಖಾಲಿ ಇದೆ ಅಂತೆ. ಏನು ಹಾ ಪಿಕ್ಚರ್ ಖಾಲಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ.
ಯಾರು ಹೇಳಿದೀವಿ?
ಮುಂದೊಂದು ದಿವಸ ಅದು ಬರುತ್ತೆ. ಎಲ್ಲಿ ಇವತ್ತು ಎಷ್ಟೋ ಕನ್ನಡ ಸಿನಿಮಾ ರೆಡಿ ಆಗಿರೋಂಥ ಸಿನಿಮಾಗಳು ಬಿಡುಗಡೆ ಆಗ್ತಿಲ್ಲ. ಕಾರಣ ಎಲ್ಲೋ ಒಂದು ಹೊಡೆತ ಬಿದ್ದಿದೆ ಏನು ಚಿತ್ರರಂಗಕ್ಕೆ, ಯಾವ ರೀತಿ ಬಿದ್ದಿದೆ ಅನ್ನೋದು ಆಲೋಚನೆ ಮಾಡಬೇಕು. ಮುಂದೆ ಆ ರೀತಿ ಆ ಪರಿಸ್ಥಿತಿ ಬರದೇ ಇರಂಗೆ ನೋಡಬೇಕು. ಇವತ್ತು ಇತ್ತೀಚೆಗೆ ತಗೊಳ್ಳಿ ನೀವು, ಈ ತಿಂಗಳು ಒಂದು ನಟರ ಸಿನಿಮಾ ರೆಡಿ ಇಲ್ಲ ರಿಲೀಸ್ ಆಗೋಕ್ಕೆ, ಮುಂದಿನ ತಿಂಗಳು ಯಾವ್ದಿದೆ ಹೇಳಿ,
ಅಲ್ಲ, ಏಪ್ರಿಲ್ ಇಲ್ವೇ ಇಲ್ಲ, ಏಪ್ರಿಲ್ ಮೇ ಜೂನ್
ಎಲ್ ಎಲ್ಲಿದೆ? ಈ ರೀತಿ ಇದ್ದಾಗ ಯೋಚನೆ ಮಾಡ್ಬೇಕಲ್ವಾ? ಚಿತ್ರರಂಗದಲ್ಲಿ ಇದ್ದವರು ಪ್ರತಿಯೊಬ್ಬರು, ನಾನೊಬ್ಬ ಮಾತಾಡಿ ಏನು ಪ್ರಯೋಜನ ಆಗೋದಿಲ್ಲ. ನನ್ನ ನೋವು ಹೇಳ್ಕೊಳ್ತೀನಿ, ಕೆಲವು ನಾವು ಸಜೆಷನ್ ಕೊಡ್ತೀವಿ. ಇವತ್ತು ಚಿತ್ರರಂಗದಲ್ಲಿರೋ ಸಮಸ್ಯೆಗಳನ್ನ ನಾವು ನಿಮ್ಗೆ ತಿಳಿಸ್ತಾ ಇದ್ದೀರಿ. ಮಿಗ್ದವರೆಲ್ಲರೂ ಏನ್ ಮಾಡ್ತಾ ಇದ್ದಾರೆ ನಿಮ್ಗೆ ಗೊತ್ತು. ಕಾರಣ ಏನಂತ ಹೇಳಿ, ಇವತ್ತು ಯಾವುದೋ ಒಂದು ಗ್ರೂಪ್ ಒಂದು ಲೆವೆಲ್ಗೆ ದುಡ್ಡು ಕೊಟ್ಟು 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 ಎಬ್ಬರಿಸ್ಬಿಟ್ರು ಮೇಲಕ್ಕೆ, ಆಮೇಲೆ ಹಂಗೆ ಇಳಿಸ್ಬಿಟ್ರು ಅವರೇ. ಅವ್ರಿಗೆ ಅವರು ಬುದ್ಧಿವಂತರು, ನಾವು ದಡ್ರು ಯಾರಿಗೆ ಅಲ್ವರ ಮಾಡಿದ್ರು. ಇವತ್ತು ಎಲ್ಲರೂ ಅನುಭವಿಸ್ತಾ ಇದ್ದಾರೆ ಅಲ್ಲಿ. ಇವತ್ತೇನಾಗಿದೆ, ಮೊದಲು ನಾವೆಲ್ಲ ಸಿನಿಮಾ ಮಾಡೋದು ಯಾರ ಮೇಲೆ, ಒಂದು ಆ ಕಲಾವಿದ್ರ ಮೇಲೆ ಗೌರವ, ಅಭಿಮಾನ, ಪ್ರೇಕ್ಷಕರು ಒಂದು ಒಳ್ಳೆ ಸಿನಿಮಾ ಕೊಡ್ಬೇಕನ್ನೋ ನಿರ್ಮಾಪಕ ಬರೋದು. ಏನಕ್ಕೆ ಒಬ್ಬ ಹೀರೋಯಿಂದ ಇನ್ನೊಬ್ಬ ಪ್ರೊಡ್ಯೂಸರ್ ಅದೇ ಹೀರೋ ಇಟ್ಕೊಂಡು ಪಿಕ್ಚರ್ ಮಾಡ್ತೇವೆ ಹೇಳಿ? ಅವ್ರ ಮೇಲಿರೋ ಅಭಿಮಾನ, ಗೌರವ ಇರ್ತವೆ, ಏನೋ ಒಂದು ವಿಶ್ವಾಸ ಇರ್ತೈತೆ. ಇವತ್ತು ಅದು ಕಡಿಮೆ ಆಗಿದೆ. ಅವರದೇ ಆದಂತ ಒಂದು ವರ್ಗ, ಏನು ಡಿಫ್ರೆಂಟ್ ವೇ ಏನು. ಇವತ್ತು ನಮಗೆ ಹಿಂದೆ ಚಿತ್ರರಂಗ ಉಳಿಸಿದಂಥ ನಾಯಕ ನಟರು ಬೇಕು. ಹಿಂದೆ ಉಳಿಸಿದ್ರಲ್ಲ, ಸುಮಾರು ಒಂದು ಐದು ವರ್ಷದವರೆಗೂ ಇಂಡಸ್ಟ್ರಿ ಚೆನ್ನಾಗಿತ್ತು ಅಂತ ಕಾಣುತ್ತೆ ಬಿಫೋರ್ ಕರೋನಾ. ಅಂತ ನಾಯಕ ನಟರು ಬೇಕು ನಮಗೆ. ಆವಾಗ ಚಿತ್ರರಂಗ ಉಳಿಯೋದು, ಇಡೀ ನಾಡಿನ ಜನತೆ ಅಂದ್ರೆ ಆ ವರ್ಗದಲ್ಲಿ ಸಂಬಂಧಪಟ್ಟರಿದ್ದಾರೆ ನೋಡಿ, ಕಾರ್ಮಿಕರಾಗ್ಬೋದು. ಒಂದು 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 ಸಿನಿಮಾದಾಗ ನೂರಾರು ಇರ್ತಾರೆ, ಗ್ರೂಪ್ ಇದೆ.
ಇದು ಸರಿ ಹೋಗುತ್ತೆ ಅಂತೀರಾ?
ಸರಿ ಕೆಲವು ಆಗಲ್ಲ, ಕೆಲವು ಸರಿ ಮಾಡೋಕ್ಕೆ ಪ್ರಯತ್ನ ಪಡಬೇಕು, ಎಲ್ಲರೂ ಸೇರ್ಬೇಕು. ಎಲ್ಲರೂ ಸೇರಿದ್ರೆ ಖಂಡಿತ ಸರಿ ಹೋಗುತ್ತೆ. ಸರಿ ಹೋಗಂತ ಸಮಾನವಾದಂಥ ಮನಸ್ಸು ಮನಸ್ಸುಗಳು ವ್ಯಕ್ತಿಗಳು ಸೇರ್ಬೇಕು. ಈಗ ಒಬ್ಬರನ್ನ ನಾವು ಕನ್ವಿನ್ಸ್ ಮಾಡಬೇಕು. ಕನ್ವಿನ್ಸ್ ಮಾಡಿದಾಗ ಅವ್ರು ಅರ್ಥ ಮಾಡ್ಕೊಳ್ತಾರೆ. ಕನ್ವಿನ್ಸ್ ಮಾಡಲಿ ಇಲ್ಲಿಂದ ಅರ್ಥ ಮಾಡ್ಕೊಳ್ತಾರೆ. ಯಾರೇ ಆಗ್ಲಿ ಒಬ್ಬರನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಮಾಡಬೇಕು. ಅದಕ್ಕೆ ಆದಂಥ ಒಂದು ನಮ್ಮಲ್ಲಿ ಇರುವಂಥ ಆಧಾರ ಸ್ತಂಭ ನಮ್ಗೆ ಯಾವುದು? ವಾಣಿಜ್ಯ ಮಂಡಳಿ. ವಾಣಿಜ್ಯ ಮಂಡಳಿಯವರು ಆಲೋಚನೆ ಮಾಡಬೇಕು. ಆಲೋಚನೆ ಮಾಡಿದ್ರೆ ಉಳಿತೈತೆ, ನಿರ್ಮಾಪಕರು ಉಳಿತಾರೆ. ಇಲ್ವಾ ಪ್ರತಿ ವರ್ಷ ಕರ್ನಾಟಕದಲ್ಲಿ ಇನ್ನೂರು ನಿರ್ಮಾಪಕರು ಲಾಸ್ ಆಗ್ತಾರೆ. ಇನ್ನೂರು ಇನ್ನೂರ ಐವತ್ತು ಆಗ್ಬೋದು, ಗೊತ್ತಿಲ್ಲ. ಯಾಕಂದ್ರೆ ನಾನು ಒಂದು ವರ್ಷ ಹಿಂದೆ ಕಾರ್ಯದರ್ಶಿ ಆಗಿದ್ದೆ. ಸುಮಾರು ನಿರ್ಮಾಪಕರು ಬಂದು ಅವರ ಅಳುನು ನಾನು ನೋಡಿದ್ದೀನಿ, ಕೇಳಿದ್ದೀನಿ.
ಮುಂಚೆನೆ ನಾವೊಂದು ಅವ್ರಿಗೆ ಸಜೆಷನ್ ಕೊಡಬೇಕು. ಯಾರಿಗೆ ಪಿಕ್ಚರ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಈ ರೀತಿ ದುಡ್ಡು ಬರುತ್ತೆ, ಈ ರೀತಿ ದುಡ್ಡು ಬರಲ್ಲ ಅನ್ನೋ ತಿಳುವಳಿಕೆ ಅವ್ರಿಗೆ ನಾವು ಕೊಟ್ರೆ.
ಚೇಂಬರಲ್ಲಿ ಇದೆಯಲ್ಲ, ಕೊಡ್ತಾ ಇದೀವಲ್ಲ.
ಯಾರು ಕೊಡ್ತಾ ಇದ್ದಾರೆ? ಯಾರು ಕೊಟ್ಟಿದ್ದಾರೆ ಕರೆದು ಹೇಳಿ ಕೇಳಿ. ನಾವು ಹಿಂದೆ ಒಂದು ಕಮಿಟಿ ಮಾಡಿದ್ವಿ, ಸ್ಕ್ರೀನಿಂಗ್ ಕಮಿಟಿ ಅಂತ ನಿಮ್ಗೆ ಗೊತ್ತಿತ್ತು. ಒಂದು ಬಿಡುಗಡೆ ಆಗ್ಬೇಕಾದ್ರೂ ವಾಣಿಜ್ಯ ಮಂಡಳಿಗೆ ಬಂದು ಪತ್ರ ಕೊಡೋರು. ಸೆನ್ಸಾರ್ ಆದವ್ರಿಗೆ ಮೊದಲು ಆದ್ಯತೆ ಅಂತ ಇತ್ತು. ಸೆನ್ಸಾರು ಅವಾಗ ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಲೇಟರ್ ಇತ್ತು. ಯಾರು ಮೊದಲು ತಂದು ಕೊಡ್ತಾರೋ ಅವರಿಗೆ ಅನ್ನೋದಿತ್ತು. ಅವಾಗ ಏನಾಗೋದು, ಬರೋಗ ಹೋಗೋದು ಆ ಒಂದು ಬಾಂಧವ್ಯ ಇತ್ತು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಉದಾಹರಣೆಗೆ ನಂದೇ ಒಂದು ಪಿಕ್ಚರ್ ಇತ್ತೀಚೆಗೆ ಬಿಡುಗಡೆಗೆ ಒಂದು ಅಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿದ್ದೆ, ಒಂದು ರಿಪ್ಲೈನೂ ಬರಲಿಲ್ಲ. ಆಮೇಲೆ ಉಪಾಧ್ಯಕ್ಷರಿಗೆ ಹೇಳಿದ್ದೆ, ಅವ್ರಿಗೆ ಹೇಳಿದ್ಮೇಲೆ ಮೂರು ದಿವಸ ಆದಮೇಲೆ ಮೀಟಿಂಗ್ ಫಿಕ್ಸ್ ಮಾಡಿದ್ರು. ಅಷ್ಟರಲ್ಲೇ ಟ್ರೈನ್ ಮುಂದಕ್ಕೆ ಹೋಗಿತ್ತು. ಪಾಪ ಅವರು ಪ್ರಯತ್ನ ಪಟ್ಟರು ಉಪಾಧ್ಯಕ್ಷರು. ಅದು ಅಂದರೆ ಆ ರೀತಿ ಕೆಲವರು ಹೇಳಿದ್ನಲ್ಲ, ಕೆಲವ್ರು ಇದ್ದಾರೆ. ಕೆಲವ್ರು ಇರೋರಿಗೆ ಅವಕಾಶಗಳು ಇರಲ್ಲ, ಇಲ್ಲಿ ಮಾಡೋರಿಗೆ ಸಪ್ ಹೌದು.
ನೀವು ಹೇಳಿದ್ರಲ್ಲ ಮೊನ್ನೆ anjaniputra release ಟೈಮಲ್ಲಿ.
ಈಗ ಒಂದೇ ನಟರ ಪಿಕ್ಚರು ಎರಡು ಪಿಕ್ಚರ್ ರಿಲೀಸ್ ಮಾಡೋದು ಸೂಕ್ತ ಇದೆಯಾ? ಅದನ್ನು ಅವ್ರು ಮಾನಿಟರ್ ಮಾಡಬೇಕು. ಯಾರು ಯಾರು ಮೊದಲು ಅನೌನ್ಸ್ ಮಾಡಿದ್ದಾರೆ, ಯಾರು ಅಂತ ಕರ್ ಕರೆದು ಕುಮಾರ್ ಅವರೇ ಮಾಡಿದ್ದಾರೆ, ನೀವೇ ಬಿಟ್ಬಿಡಿ ಅಂತ ಹೇಳ್ಬೋದು. ಯಾವಾಗ ಹೇಳ್ತಾರೆ? ಬುಧವಾರ ಮೀಟಿಂಗಲ್ಲಿ ಹೇಳ್ತಾರೆ, ಮಂಗಳವಾರ ಕರೆದು ಹೇಳಿದಾಗ ಇನ್ನು ಎರಡು ದಿವಸ ಇದ್ದಾಗ ಯಾರು ಮುಂದಕ್ಕೆ ಹೋಗೋಕೆ ಸಾಧ್ಯ ಇರುತ್ತೆ? ಇಂಥ ಪರಿಸ್ಥಿತಿ ಮುಂದೆ ಹಿಂದೆ ಬಂದಾಗ ಏನಾಗೋದು, ಒಂದು ವಾರ ಮುಂಚೆನೆ ಕರೆದು ಕೂತ್ಸಿ ಮಾತಾಡೋರು. ಸಂಡೇ ಪೇಪರ್ಲಿ ಚೇಂಜ್ ಆಗಿರೋದು. ರೀ ರಿಲೀಸಲ್ಲಿ ನಿಮಗೆ ಭಾಳಷ್ಟು ಚೆನ್ನಾಗಿ ಹೋಗಿದ್ದು ಓಮು ಮತ್ತೆ ಕರಿಯ ಭಾಳ ಚೆನ್ನಾಗಿ ಹೋಯ್ತು. ಇದು ಇತ್ತೀಚೆಗೆ ಹೇಳ್ತೀನಿ, ಅದು ಅವೆರಡು ಅವಾಗ ಟಿ ವಿಲಿ ಬಂದಿರಲಿಲ್ಲ, ಜನ ನೋಡೋರು. ಇದಕ್ಕಿಂತ ಮುಂಚೆ ಹೇಳ್ತೀನಿ, ಹಿಂದೆ ಒಂದು ಸಿನಿಮಾ ನಾವು ಮಾರಿದಾಗ ಐದು ವರ್ಷ ನಾವು ಒಬ್ಬರಿಗೆ ಡಿಸ್ಟ್ರಿಬ್ಯೂಟರ್ಗೆ ಮಾರ್ತಾ ಇದ್ವಿ. ಐದು ವರ್ಷ ಆದ್ಮೇಲೆ ತಗೊಂಡು ರಿಲೀಸ್ ಮಾಡಿದಾಗಲೂ ಸಿನಿಮಾ ನೋಡ್ತಿದ್ರು. ಬಹಳಷ್ಟು ಹಳೆ ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳು, ಬಹಳ ಅದು ಹೇಳ್ಕೊಂಡ್ರೆ ನೂರಾರು ಸಿನಿಮಾಗಳಿದ್ದಾವೆ. ಅವತ್ತು ಏನಾಯ್ತು, ಡಿಜಿಟಲ್ ಮೀಡಿಯಾ ಮತ್ತೆ ಟಿವಿ ಅನ್ನೋದು ಇರಲಿಲ್ಲ. ಇವತ್ತು ಅವರಿದ್ದಾರೆ. ಆದ್ರೂ ನಿಮಗೆ ಇವತ್ತು ಒಳ್ಳೆ ಸಿನಿಮಾ ನಾವು ರೀ ರಿಲೀಸ್ ಮಾಡಿದ್ರೆ ಖಂಡಿತ ನೋಡ್ತಾರೆ. ಇತ್ತೀಚೆಗೆ ಅದರ ಇತರ ಭಾಷೆಯ ಪಿಕ್ಚರ್ಗಳು ನಮ್ಮಲ್ಲಿ ಬೆಂಗಳೂರಿನಲ್ಲಿ ಬಹಳ ಚೆನ್ನಾಗಿ ಹೋಗಿದ್ದಾವೆ. ಏನು ರೀ ರಿಪೀಟ್ ರನ್ ಪಿಕ್ಚರ್ಸು ಇದು ನೋಡ್ತಾ ಇದ್ದಾರೆ. ಅಲ್ಲಿ ನಾವೇನಾದ್ರೂ ಆಡಿಯನ್ಸ್ಗೆ ಒಂದು ಹೊಸ ಚೈತನ್ಯ ಕೊಡಬೇಕು. ಎಲ್ಲಿ ಅಂದ್ರೆ ಒಂಚೂರು ಬದಲಾವಣೆ ಮಾಡಬೇಕು. ನಮ್ಮಲ್ಲಿ ಸಿನಿಮಾ ನೋಡೇ ನೋಡ್ತಾರೆ, ನೋಡೋಕ್ಕಿಲ್ಲ ಅಂತ ಒಳ್ಳೆ ಸಿನಿಮಾ ಕೊಡಿ, ಖಂಡಿತ ನೋಡ್ತಾ ಇದ್ದಾರೆ. ನಮ್ಮ ಆಡಿಯನ್ಸು ಎಲ್ಲೂ ಹೋಗಿಲ್ಲ. ಒಂದ್ ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಆಗಿರ್ಬೋದು. ಆ ಪರ್ಸೆಂಟೇಜ್ ಏನಕ್ಕೆ ಕಡಿಮೆ ಆಗಿದ್ದಾರೆ? ರೇಟ್ ಆಫ್ ಅಡ್ಮಿಷನ್ ಇಂದ ಕಡಿಮೆ ಆಗಿದ್ದಾರೆ ಅಂತ ನನ್ನ ಅನಿಸಿಕೆ. ಇದು ಬೇರೆಯವ್ರ ಅನಿಸಿಕೆ ಅಂತಲ್ಲ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತೀನಿ. ಬೇರೆಯವ್ರದ್ದು ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕಿಲ್ಲ, ಯಾಕಂದ್ರೆ ಅವ್ರವ್ರದ್ದು ವ್ಯಾಪಾರ ಇರ್ತಾರೆ. ಇದನ್ನ ಆಲೋಚನೆ ಮಾಡಬೇಕು. ಆಲೋಚನೆ ಮಾಡಿ ಒಂದು ಪ್ರಯತ್ನ ಪಟ್ರೆ ಖಂಡಿತ ಆಗುತ್ತೆ. ಈ ರೀತಿ ರಿಪೀಟ್ ರನ್ ಇವಾಗ ಮೊನ್ನೆ ಒಂದು ಸಿನಿಮಾ ರಿಲೀಸ್ ಆಗಿದೆ, ಎ ಅನ್ನೋ ಪಿಕ್ಚರ್. ಬೆಂಗಳೂರಿನಲ್ಲಿ ಕೆಲವು ಚಿತ್ರಮಂದಿರ ಚೆನ್ನಾಗಿದೆ.
ನಿಮ್ದು ಆಯ್ತು.
ಅಂಜನಿ ಪುತ್ರ ನಮ್ದು ಒಂದು ಲೆವೆಲ್ಗಿದೆ, ಅಂದ್ರೆ ಒಂದು ಚೆನ್ನಾಗಿದೆ. ಬಟ್ ನಮ್ಗೇನಾಯ್ತು, ಒಂದೇ ನಟರ ಸಿನಿಮಾ ಬಂತಲ್ಲ, ಅದರಿಂದ ಒಂಚೂರು ಅಭಿಮಾನಿಗಳದ್ದು ಒಂದು ಇದ್ದೇ ಇರ್ತಾವಲ್ಲ, ಅದು ನೋಡೋದ ಇದು ನೋಡೋದ ಅನ್ನೋದಿರ್ತವೆ, ಇಲ್ಲ ಎರಡು ನೋಡೋಂಥ ಅಭಿಮಾನಿಗಳು ಇರ್ತಾರೆ. ಒಂದು ವಾರ ಎಲ್ಲಾ ಚಿತ್ರಮಂದಿರ ನಡೀತು, ಎಲ್ಲಿ ಕೆಲವು ಇದರಲ್ಲೆಲ್ಲ ನಡೆದಿದೆ. ಇವತ್ತು ಮೈಸೂರು ನಡೀತಾ ಇದೆ ಎರಡನೇ ವಾರ, ಮೈಸೂರು ಮತ್ತೆ ಹಾಸನ್ ಎರಡನೇ ವಾರ ರನ್ನಿಂಗ್ ಅಲ್ಲಿದೆ ಪಿಕ್ಚರ್ ಅಂಜನಿ ಪುತ್ರ.
ಕಾಸು ಬರುತ್ತಾ?
ಹಾ, ಬರ್ತಿದೆ,
ಎಲ್ಲ ಇನ್ವೆಸ್ಟ್ ಮಾಡೋಷ್ಟು ಕಾಸು ಬರುತ್ತಾ?
ಬರುತ್ತೆ. ನಾನು ಏನು ಇನ್ವೆಸ್ಟ್ ಮಾಡಿದ್ದೆ ಅದು ಬರುತ್ತೆ, ಅದೇನು ಸಮಸ್ಯೆ ಆಗಲ್ಲ. ಇನ್ನೂ ಹೆಚ್ಚಿಗೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದು ಕಾರಣಾಂತರದಿಂದ ಕೆಲವು ಆಗ್ಲಿಲ್ಲ ಅಷ್ಟೇ. ಎರಡು ಒಂದೇ ಸಿನಿಮಾ ಬಂದಿದ್ರೆ ಖಂಡಿತ ನಮಗೆ ಒಳ್ಳೇದಾಗಿರೋದು
ರೀ ರಿಲೀಸ್ ಮಾಡಿ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದಲ್ಲ, ಥಿಯೇಟರ್ ಉಳಿಸ್ಕೋಬೇಕಾದ್ರೆ.
ಸರ್. ಈಗ ನಾವು ಮಾಡಿದೀವಿ, ಈಗ ಏನ್ ಮಾಡಿದ್ದಾರೆ, ಈಗ ನೆಕ್ಸ್ಟು ಮೊನ್ನೆ ಶಿಲ್ಪಾ ಶ್ರೀನಿವಾಸ ಅವ್ರು ಸಿಕ್ಕಿದ್ರು, ನಾನು ಉಪೇಂದ್ರ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ, ಮಾಡ್ಬೋದು. ಈಗ ಅದು ಏನಾಗಿದೆ ಅಂದ್ರೆ, ಈ ಡಿಜಿಟಲ್ ಒಂದು ಟೆನ್ ಇಯರ್ಸ್ ಹಿಂದೆ ಏನಂತ ಸಿನಿಮಾಗಳಿಗೆ ಕನ್ವರ್ಟ್ ಮಾಡೋಕ್ಕೆ ಖರ್ಚುಗಳು ಜಾಸ್ತಿ ಆಗುತ್ತೆ. ನೆಗೆಟಿವ್ ಇಲ್ಲಿದ್ದಂಥ ಸಿನಿಮಾಗಳು ಒಂದ್ ಟೈಮಲ್ಲಿ ಈ ಇತ್ತೀಚೆಗೆ ವೇಸ್ಟೇಜ್ ಆಗೋಕೆ ಏನಾಗ್ತದೆ, ಒಂದ್ ಟೈಮಲ್ಲಿ ನೆಗೆಟಿವ್ ಇತ್ತು. ಆ ನೆಗೆಟಿವ್ ತಗೊಬೇಕಾದ್ರೂ ನಾವು ಎನ್ ಎಫ್ ಡಿ ಸಿಯಿಂದ ಅಪ್ಲೈ ಮಾಡಿ ಪರ್ಮಿಷನ್ ತಗೊಂಡು ಇಷ್ಟೇ ಕ್ಯಾನ್ ತಗೊಬೇಕನ್ನೋದಿತ್ತು. ಅವಾಗೆಲ್ಲವೂ ಚೆನ್ನಾಗಿತ್ತು. ಅದು ಮುಗೀತು. ಡಿಜಿಟಲ್ ಬಂದ್ಮೇಲೆ ಫೆಸಿಲಿಟಿ ಜಾಸ್ತಿ ಆದ್ಮೇಲೆ ಸ್ವಲ್ಪ ಎಲ್ಲ ಇದಾಗಿದೆ. ಅದೆಲ್ಲ ಕನ್ವರ್ಟ್ ಮಾಡೋಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ದುಡ್ಡು ಕಾಸು ಖರ್ಚಾಗುತ್ತೆ.
ಎಷ್ಟು ಖರ್ಚು ಬರ್ತಾ ಇದೆ ಡೀಟೇಲ್ ಆಗಿ?
ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ಖರ್ಚಾಗ್ಬೋದು. ಯಾಕೆ ನೆಗೆಟಿವ್ ಇಂದ ಡಿಜಿಟಲ್ ಟ್ರಾನ್ಸ್ಫರ್ ಮಾಡಬೇಕು, ಸೌಂಡು ಚೇಂಜ್ ಮಾಡಬೇಕು. ಇವತ್ತಿಗೆ ಡಿ ಇವತ್ತಿಗೆ ಸೌಂಡು ಆವತ್ತಿಗೆ ಸೌಂಡು ವ್ಯತ್ಯಾಸ ಇದೆ. ಮತ್ತೆ seven point one five point one ಮಾಡ್ಲೇಬೇಕಲ್ವರ. ಅವೆಲ್ಲ ಮಾಡೋಕ್ಕೆ ಮಿನಿಮಮ್ ಒಂದು ಹತ್ತು ಲಕ್ಷ ರೂಪಾಯಿ ಅಂತೂ ಖಂಡಿತ ಬೇಕಾಗುತ್ತೆ.
ಈ ಸೆನ್ಸಾರ್ ರೇಟ್ ಜಾಸ್ತಿ ಆಗಿದೆ.
ಅದು ಮಾಡಬೇಕು. ಸೆನ್ಸರ್ ಏನು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ರೀ ರೀ ರಿಲೀಸ್ಗೆ ಅವಶ್ಯಕತೆ ಏನಿಲ್ಲ ಅಂತ ಕಾಣುತ್ತೆ ನಮ್ಗೇನು. ಇವತ್ತುವರೆಗೂ ನಾವು ಯಾವುದು ಮಾಡಿಸಿಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸೊ ಮಿನಿಮಮ್ ಒಂದು ಹತ್ತು ಹದಿನೈದು ಲಕ್ಷ ಬೇಕೇ ಬೇಕು.
ನೆಗೆಟಿವ್ ಇಂದ ನಾವು ಇವತ್ತಿಗೆ ತರ್ತೀವಿ ಅಂದ್ರೆ ಮಿನಿಮಮ್ ಹತ್ತು ಲಕ್ಷ ಬೇಕು. ಏನು ಬರೀ ಫಸ್ಟ್ ಕಾಪಿಗೆ, ಫಸ್ಟ್ ಕಾಪಿ ಮಾಡೋದಕ್ಕೆ ಪಬ್ಲಿಸಿಟಿ ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಖರ್ಚು ಬರುತ್ತೆ.
ಪ್ಲಸ್ ಪಬ್ಲಿಸಿಟಿ ಸೊ ಎಲ್ಲ ಒಂದು ಮೂವತ್ತು ಲಕ್ಷ.
ಹಾ, ಇಪ್ಪತ್ತೈದು ಮೂವತ್ತು ಲಕ್ಷ ಬರಬೇಕು ಬೇಕಾಗುತ್ತೆ. ಅದು ಕೆಲವರಿಗೆ ಧೈರ್ಯ ಇರಲ್ಲ ಮಾಡಿದ್ರೆ. ಇವತ್ತು ಮೊನ್ನೆ ನಿನ್ನೆ ಒಂದು ಮಾಡಿದ್ದಾರೆ, ಕೃಷ್ಣ ನೀ ಬೇಗನೆ ಬಾರು, ಅದು ಮಾಡಿದ್ದಾರೆ. ಅದು ಒಂದು ಪರವಾಗಿಲ್ಲ ಅಂತ ಕೇಳ್ಪಟ್ಟೆ ವಿಷಯ. ಆ ಸಿನಿಮಾ ಎಷ್ಟು ದಿವಸ ಮಾಡಿದ್ರು ಅವತ್ತು? ನನ್ನ ಅಂದಾಜು ಮೂವತ್ತೈದು ನಲವತ್ತು ದಿವಸ ಮಾಡಿದಂಥ ಸಿನಿಮಾ. ಸಿ ಇಪ್ಪತ್ತೈದು ವಾರ ಹೋಗಿತ್ತು ಅವತ್ತಿಗೆ.
ಅಂದ್ರೆ ಅವತ್ತೇನಾಗಿದೆ ಅಂದ್ರೆ ಕಡಿಮೆ ದಿವಸ ಶೂಟಿಂಗ್ ಮಾಡಿ ಇಪ್ಪತ್ತೈದು ವಾರ ನೂರು ದಿವಸ ಹೋಗೋದು. ಉದಾಹರಣೆಗೆ ನಿಮಗೆ ಅಂಜದ ಗಂಡು ರಾಮಾಚಾರಿ ರವಿ ಸರ್ನ ಕೇಳಿ ಎಷ್ಟು ದಿವಸ ಶೂಟಿಂಗ್ ಮಾಡಿದ್ರು? ಇಪ್ಪತ್ತೈದು ವಾರ ಓಡ್ತು ಸಿನಿಮಾಗಳು. ಇವತ್ತು ನಂಬರ್ ಆಫ್ ಡೇ ಶೂಟಿಂಗ್ ಜಾಸ್ತಿ ಆಗ್ತದೆ, ಥಿಯೇಟರ್ ರನ್ ಕಡಿಮೆ ಆಗ್ತಾ ಇದೆ. ಅದೇನಕ್ಕೆ ಮಾಡ್ತಾ ಇದ್ದಾರೋ ಕೆಲವು ನನಗೆ ಗೊತ್ತಿಲ್ಲ, ಅದು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೋ ಕೆಲವರು, ಇಲ್ಲ ವೇಸ್ಟೇಜ್ಗಳು ಮಾಡ್ತಾ ಇದ್ದಾರೋ ಏನಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಚಿತ್ರರಂಗ ಹಿಂಗಾಗಿದೆ. ಅವತ್ತಿನ ತರ ಡೈರೆಕ್ಟರ್ಗಳು ಬೇಕು, ಅವತ್ತಿನ ತರ ನಾಯಕ ನಟರು ಬೇಕು, ಅವತ್ತಿನ ತರ ನಿರ್ಮಾಪಕರಿಗೂ ಬೇಕು. ಇದ್ರೆ ಖಂಡಿತ ಇಂಡಸ್ಟ್ರಿ ಉಳಿತೈತೆ, ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಇಲ್ಲ ಈ ವರ್ಷದಲ್ಲಿ ನನ್ನಂದ ಐವತ್ತರಿಂದ ನೂರು ಚಿತ್ರಮಂದಿರ ಮತ್ತೆ ಕ್ಲೋಸ್ ಆಗೋ ಸಾಧ್ಯತೆ ಇದೆ.